ಹಾಯ್ ವೈವರ್ಸ್, ಹೇಗಿದ್ದೀರಿ? ನಮಸ್ಕಾರ. NamJagathu ಚಾನಲಿಗೆ ತಮ್ಮೆಲ್ಲರಿಗೆ ಪ್ರೀತಿಯ ಸ್ವಾಗತ. ನಾನು ಇವತ್ತೊಂದು ಹೊಸ ವಿಡಿಯೋಂದಿಗೆ ಬಂದಿದ್ದೇನೆ. ಪ್ರತಿಯೊಬ್ಬರು ನನ್ನ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಸಹಕರಿಸಿ. ಏನಂತಂದರೆ, ಮಳೆಗಾಲದಲ್ಲಿ ತುಂಬ ಜಿರಳೆಗಳು ಓಡಾಡ್ತವೆ. ಹಲ್ಲಿಗಳು ಅಂತ ಹೇಳ್ತೀವಿ, ಪಲ್ಲಿ, ಅದು ಸಹ ಓಡಾಡುತ್ತೆ, ಉಪದ್ರ ಆಗುತ್ತೆ ಅಲ್ವಾ? ಹಾಗಾದರೆ ನಾನು ಇವತ್ತಿನ ಒಂದು ಟಿಪ್ಸ್ ಹೇಳಿಕೊಡ್ತೇನೆ. ಏನಂತಂದರೆ, ನೀರಿನಲ್ಲಿ ಒಂದು ಊದುಬತ್ತಿಯನ್ನು ಊದಿ ಊದಿ ಮಾಡಿ ಹಾಕಬೇಕು. ಅನಂತರ ವಿಕ್ಸನ್ನು ನೀರಿನಲ್ಲಿ ಮಿಕ್ಸ್ ಮಾಡಿ, ಈ ರೀತಿ ವಿಕ್ಸನ್ನು ಮಿಕ್ಸ್ ಮಾಡಬೇಕು. ಹಾಗೆ ಅನಂತರ ಕರ್ಪೂರವನ್ನು ಪುಡಿ ಮಾಡಿ ಹಾಕಿ ನೆಲ ಒರೆಸಿದರೆ ಒಂದು ಜಿರಳೆಗಳು ಬರುವುದಿಲ್ಲ ವೈವಸ್. ಈ ರೀತಿ ಕರ್ಪೂರವನ್ನು ಹಾಕಬೇಕು.
ಈ ರೀತಿ ಕರ್ಪೂರವನ್ನು ಹಾಕಿ ಮಿಕ್ಸ್ ಮಾಡಿ.
ಕರ್ಪೂರ ಹಾಕಿ ಮಿಕ್ಸ್ ಮಾಡಬೇಕು. ಹಾಗೆ ಮಾಮೂಲಿಯಾಗಿ ನೆಲ ಒರೆಸೋದಕ್ಕೆ ಫಿನಾಯ್ಲ್ ಅಥವಾ ಲೈಸಾಲನ್ನು ಹಾಕಬೇಕು ಇದಕ್ಕೆ. ಈ ರೀತಿ ಮತ್ತೆ ಮಾಮೂಲಿ ನೆಲ ಒರೆಸುವ ಹಾಗೆ ಒರೆಸಿದರೆ ಆಯಿತು. ಒಂದು ಜಿರಳೆ ಕೂಡ ಬರುವುದಿಲ್ಲ. ನಮ್ಮಲ್ಲಿ ತುಂಬ ಬರ್ತಿತ್ತು ವೈವಸ್. ಹಾಗೆ ನಾವು ಇದನ್ನಾಕಿ ಒರೆಸಿದ್ದೀವಿ. ನಾವು ಈಗ ನಮ್ಮಲ್ಲಿ ಒಂದು ಜಿರಳೆ ಕೂಡ ಬರ್ತಾ ಇಲ್ಲ ವೈವಸ್ ಅಂತ ಹೇಳ್ತಾ. ವೈವಸ್, ಕೆಲವರ ಮನೆಯಲ್ಲಿ ದೊಡ್ಡ ದೊಡ್ಡ ಜಿರಳೆಗಳು ಬರುತ್ತೆ, ಇನ್ನು ಕೆಲವರ ಮನೆಯಲ್ಲಿ ಸಣ್ಣ ಸಣ್ಣ ಜಿರಳೆಗಳು ಬರ್ತದೆ. ಜಿರಳೆ ಓಡಿಸೋಕ್ಕೆ ಸಾಕು ಸಾಕಾಗಿರ್ತದೆ ವೈವಸ್. ಎಲ್ಲ ಎಲ್ಲ ಯೂಟ್ಯೂಬರಿದ್ದು ವಿಡಿಯೋ ನೋಡಿ ಏನೆಲ್ಲ ಮಾಡಿರ್ತೀವಿ. ಜಿರಳೆ ಓಡಿಸೋಕ್ಕೆ ಆಗೋದೇ ಇಲ್ಲ, ಸೋತು ಸಾಕಾಗೋಗ್ತೀವಿ ಅಲ್ವಾ ವೈವಸ್? ಹಾಗಾದರೆ ಇದೊಮ್ಮೆ ಟ್ರೈ ಮಾಡಿ ವೈವಸ್, ಇದು 100% ರಿಸಲ್ಟ್ ಬರುತ್ತೆ. ಮತ್ತೆ ಒಂದು ಜಿರಳೆಗಳು ಇರುವುದಿಲ್ಲ, ಕ್ರಿಮಿ ಕೀಟಗಳು ಯಾವುದೂ ಇರುವುದಿಲ್ಲ ವೈವಸ್. ನಮ್ಮಲ್ಲಿ ತುಂಬ ಬರ್ತಿತ್ತು, ಸಾಕು ಸಾಕಾಗ್ತಿತ್ತು ಓಡಿಸೋಕ್ಕೆ. ನಾವು ನೋಡುವ ಅಂತ ಹೀಗೆ ಮಾಡಿದ್ದೆ. ಈಗ ಒಂದು ಜಿರಳೆ ಬರ್ತಾ ಇಲ್ಲ ನಮ್ಮಲ್ಲಿ ಅಂತ ಹೇಳ್ತಾ ನಾನು ಇವತ್ತಿಲ್ಲಿಗೆ ಈ ವಿಡಿಯೋನ ಕೊನೆಗೊಳಿಸುತ್ತಿದ್ದೇನೆ. ನಾನು ಮುಂದೆ ಹೊಸ ವಿಡಿಯೋಂದಿಗೆ ಬರುತ್ತೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ವೈವಾಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.